ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ತುಳಸಿ ಹಬ್ಬ ಬಂದೇ ಬಿಡ್ತು. ಹಾಗಾಗಿ ತುಳಸಿ ವಿವಾಹದ ಬಗ್ಗೆ ನಾನು ಇನ್ನೊಂದು ಸ್ವಲ್ಪ ಮಟ್ಟಿಗೆ ನಾನು ಮಾಹಿತಿಗಳನ್ನ ಕೊಡಬೇಕಾಗಿದೆ. ಅಂದರೆ ತುಳಸಿ ಪಾಟನ್ನು ನಾವು ಮನೆ ಒಳಗಿಟ್ಟು ಪೂಜೆ ಮಾಡ್ಬೋದಾ, ಅಥವಾ ಈ ತುಳಸಿ ಹಬ್ಬದಲ್ಲಿ ನಮಗೆ ಮಾಡೋದಕ್ಕೆ ಆಗದೆ ಹೋದಾಗ ನಾವು ಎಂದು ಆಚರಣೆ ಮಾಡಬೇಕು? ಆಮೇಲೆ ಇನ್ನೊಂದು ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಏಕಾದಶಿಯೂ ಇರೋದ್ರಿಂದ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ನಾನು ಇವತ್ತು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ತಿಳ್ಕೊಬೇಕಾಗಿರುವಂಥದ್ದು ಮೊದಲು ಏಕಾದಶಿ ದಿವಸನೇ ನಾವು ತುಳಸಿ ವಿವಾಹವನ್ನು ಯಾವ ರೀತಿ ಆಚರಣೆ ಮಾಡ್ಬೇಕಪ್ಪ ಅಂತಂದ್ರೆ, ಮೊದಲು ಏಕಾದಶಿಯ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ನೋಡಿ, ಈ ಬಾರಿ ಬಂದಿರುವಂತದ್ದು ಏಕಾದಶಿ ಪ್ರಬೋಧಿನಿ ಏಕಾದಶಿ ಆಗಿರುತ್ತದೆ. 1ನೇ ತಾರೀಕು ಶನಿವಾರ ಬೆಳಗ್ಗೆ 9:12 ಪ್ರಾರಂಭವಾಗಿರುವಂಥದ್ದು. 2ನೇ ತಾರೀಕು ಭಾನುವಾರ ಬೆಳಗ್ಗೆ 7:32 ಮುಕ್ತಾಯವಾಗುತ್ತದೆ. ಹಾಗಾದ್ರೆ ನಾವು ಏಕಾದಶಿಯನ್ನು ಎಂದು ಆಚರಣೆ ಮಾಡ್ಬೇಕಂದ್ರೆ ಭಾನುವಾರವೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ಯಾವಾಗಲೂ ಏಕಾದಶಿ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಏಕಾದಶಿನ ಆಚರಣೆ ಮಾಡ್ತೇವೆ. ಹಾಗಾಗಿ ಭಾನುವಾರವೇ ಆಚರಣೆ ಮಾಡಬೇಕಾಗುತ್ತದೆ. ಹಾಗಾದಾಗ ನಾವು ದ್ವಾದಶಿ ದಿವಸ ನಾವು ತುಳಸಿ ಹಬ್ಬವನ್ನು ಆಚರಣೆ ಮಾಡಬೇಕಲ್ವಾ, ಅದು ಯಾವ ರೀತಿ ಅನ್ನುವುದಾದ್ರೆ ನೋಡಿ, ನಮಗೆ ದ್ವಾದಶಿ ಪ್ರಾರಂಭವಾಗುವುದೇ ಭಾನುವಾರ ಬೆಳಗ್ಗೆ 7:32 ಪ್ರಾರಂಭವಾಗಿರುವಂಥದ್ದು. 3ನೇ ತಾರೀಕು ಸೋಮವಾರ ಬೆಳಗಿನ ಜಾವ 5:08 ಮುಕ್ತಾಯವಾಗುತ್ತದೆ. ಹಾಗಾಗಿ ಭಾನುವಾರ ಏಕಾದಶಿ ಆಚರಣೆ ಮಾಡುವಂತವ್ರು ಮಾಡ್ತಾರೆ. ಸಂಜೆಯ ಸಮಯದಲ್ಲಿ ನಾವು ನಕ್ಷತ್ರ ಮೂಡಿದ ನಂತರದಲ್ಲಿ ನಾವು ಈ ಒಂದು ತುಳಸಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಭಾನುವಾರ ಬೆಳಗ್ಗೆ 7:32 ನಂತರದಲ್ಲಿ ನಮಗೆ ದ್ವಾದಶಿ ಪ್ರಾರಂಭವಾಗೋದ್ರಿಂದ ನಮಗೆ ಅದು ಸಮಸ್ಯೆ ಆಗೋದಿಲ್ಲ. ನಾವು ಭಾನುವಾರ ಸಂಜೆ ನಾವು ತುಳಸಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಈಗ ಏಕಾದಶಿ ಆಚರಣೆ ಮಾಡುವಂತವ್ರು ಮಾಡ್ತಾರೆ. ಹಾಗೇನೆ ದ್ವಾದಶಿ ಇರೋದ್ರಿಂದ ಸಂಜೆ ಸಮಯದಲ್ಲಿ ಉಪವಾಸವನ್ನು ಬಿಟ್ಟು ಅವರು ಪೂಜೆಯನ್ನು ಸಹ ಮಾಡಿಕೊಳ್ತಾರೆ. ಅವರವರ ಮನೆ ಪದ್ಧತಿ ಅಂತ ಅದನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ದ್ವಾದಶಿ ತಿಥಿಯು ನಮಗೆ ಭಾನುವಾರ ಬೆಳಗ್ಗೆನೆ ಪ್ರಾರಂಭ ಆಗೋದ್ರಿಂದ ನಾವು ಭಾನುವಾರ ಸಂಜೆ ಪೂಜೆ ಮಾಡುವುದು ತುಂಬಾನೇ ಒಳ್ಳೆಯದು. ಈಗ ನಾವು ಮನೆಯ ಹೊರಭಾಗದಲ್ಲಿ ನಾವು ತುಳಸಿ ಇಟ್ಟು ಪೂಜೆ ಮಾಡ್ತೇವೆ, ಅದು ತುಂಬಾ ಶ್ರೇಷ್ಠವಾದದ್ದು. ಯಾವಾಗ್ಲೂ ಕೂಡ ಅಷ್ಟೇ, ಪ್ರತಿ ಬಾರಿ ಅಷ್ಟೇ ನಾವು ಹೊರಾಂಗಣದಲ್ಲಿ ಪೂಜೆ ಮಂಟಪ ಅಥವಾ ಅಂಗಳದಲ್ಲಿ ನಾವು ಇಟ್ಟು ಪೂಜೆ ಮಾಡುವುದೇ ತುಂಬಾ ಶ್ರೇಷ್ಠವಾದದ್ದು. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮನೆ ಒಳಗೆ ಇಟ್ಟು ಪೂಜೆ ಮಾಡುವಂತ ಸಂದರ್ಭ ಬಂದ್ಬಿಡುತ್ತೆ. ಅಂದ್ರೆ ಈಗಂತೂ ಮಳೆ ಬರ್ತಾ ಇರುತ್ತೆ, ಮಳೆ ಇರುತ್ತೆ, ಅಥವಾ ಕೆಲವೊಂದು ಮನೆಗಳಲ್ಲಂತೂ ತುಂಬಾ ಚಿಕ್ಕ ಜಾಗ ಇರುತ್ತೆ, ಅಲ್ಲಿ ತುಳಸಿ ಗಿಡ ಇಡೋದಕ್ಕೆ ಆಗೋದೇ ಇಲ್ಲ, ಇಟ್ಟರೆ ಕೂಡ ಒಬ್ರು ಓಡಾಡೋದಕ್ಕೆ ಆಗೋದಿಲ್ಲ. ತುಳಸಿ ಹಬ್ಬ ನಾವು ಸಾಮಾನ್ಯವಾಗಿ ಈ ವರಮಹಾಲಕ್ಷ್ಮಿ ಯಾವ ರೀತಿ ಆಚರಣೆ ಮಾಡ್ತೇವೆ ಅದೇ ರೀತಿನ ಸ್ವಲ್ಪ ವಿಜೃಂಭಣೆಗೆ ನಾವು ಆಚರಣೆ ಮಾಡ್ತೇವೆ. ಹಾಗಾಗಿ ಜಾಗ ಕಡಿಮೆ ಇದ್ದಾಗ ನಮ್ಗೆ ಅನಿವಾರ್ಯವಾಗಿ ನಾವು ಮನೆ ಒಳಗೆ ಇಟ್ಟು ಪೂಜೆ ಮಾಡ್ಬೇಕಾಗುತ್ತದೆ, ತಪ್ಪೇನಿಲ್ಲ. ಹಾಗಾಗಿ ಮನೆ ಒಳಗೆ ನೀವು ಆರಾಮಾಗಿ ಇಟ್ಟು ಪೂಜೆ ಮಾಡ್ಬೋದು. ಪೂಜೆ ನಂತರದ ದಿವಸದಲ್ಲಿ ನಾವು ಮತ್ತೆ ತುಳಸಿ ಗಿಡವನ್ನು ಹೊರಗೆ ಇಡುವುದು ತುಂಬಾ ಸೂಕ್ತವಾದದ್ದು. ಇನ್ನು ತುಳಸಿ ಪೂಜೆಯ ಒಂದು ಪೂಜಾ ಸಮಯ ಅಂತ ಬಂದಾಗ ಬೆಳಿಗ್ಗೆ, ಈಗ ಭಾನುವಾರ ಬೆಳಿಗ್ಗೆ 9 ಗಂಟೆ 9ರಿಂದ 11:30 ತನಕ ಸಮಯವಿರುತ್ತದೆ. ಸಾಮಾನ್ಯವಾಗಿ ಬೆಳಗ್ಗೆ ಮಾಡುವುದು ಕಡಿಮೆನೆ, ಸಂಜೆಯ ಸಮಯದಲ್ಲೇ ನಾವು ಮಾಡುವಂಥದ್ದು. ಹಾಗಾಗಿ ಸಂಜೆ ಅಂತ ಬಂದಾಗ 5 ಗಂಟೆಯಿಂದ 7:30 ಸಮಯದಲ್ಲಿ ನಾವು ತುಂಬಾ ಸೂಕ್ತವಾದ ಸಮಯ. ಆ ಒಂದು ಸಮಯದಲ್ಲಿ ನೀವು ಮನೇಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ಮುತ್ತೈದರಿಗೆ ಕುಂಕುಮ ಕರೆದು ಕುಂಕುಮವನ್ನು ಕೊಡುವುದು ತುಂಬಾನೇ ಒಳ್ಳೆಯದು. ಹಾಗೆಯೇ ತುಳಸಿ ವಿವಾಹ ಏನಪ್ಪಾ ಅಂತಂದ್ರೆ ಲಕ್ಷ್ಮೀನಾರಾಯಣ ಸ್ವರೂಪವಾಗಿರುವಂಥದ್ದು. ಹಾಗಾಗಿ ತುಳಸಿ ದೇವಿಯ ಜೊತೆ ನಾವು ಒಂದು ಸಾಲಿಗ್ರಾಮ ಅಥವಾ ಕೃಷ್ಣನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಈಗಾಗಲೇ ನಾನು ನಿಮಗೆ ಪೂಜೆ ವಿಧಾನದಲ್ಲಿ ನಿಮಗೆ ಎರಡು ಪೂಜೆ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಒಂದು ಸರಳವಾದ ಪೂಜಾ ವಿಧಾನ, ಮತ್ತೊಂದು ತುಂಬಾ ರೀತಿಯ ದೀಪಗಳನ್ನೆಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಆಡಂಬರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಎರಡೂ ವಿಧಾನದಲ್ಲೂ ನೀವು ಯಾವುದು ನಿಮಗೆ ಸೂಕ್ತ ಅನ್ಸುತ್ತೋ ಅದೇ ರೀತಿ ನೀವು ಒಂದು ಪೂಜೆ ಮಾಡ್ಬೋದು. ಆದ್ರೆ ಪದ್ಧತಿ ಮಾತ್ರ ಅದೇ ಅದೇ ರೀತಿನೇ ಇರುತ್ತೆ. ನಿಮ್ಮ ಆಚರಣೆ ಏನಪ್ಪ ಅಂದ್ರೆ ಅಲಂಕಾರ ನಿಮ್ಮ ಒಂದು ವೈಯಕ್ತಿಕವಾದ ವಿಚಾರ, ಆದ್ರೆ ಆಚರಣೆ ಮಾತ್ರ ನಾನು ತಿಳಿಸ್ಕೊಟ್ಟಿರುವಂಥ ಮಾದರಿಯಲ್ಲೇನೆ ಇರುತ್ತದೆ. ಎಲ್ಲರೂ ಕೂಡ ಅದೇ ರೀತಿನೇ ಆಚರಣೆ ಮಾಡುವಂಥದ್ದು. ಹಾಗೆ ನಂತರದಲ್ಲಿ ತುಳಸಿ ವಿವಾಹವನ್ನು ನಾವು ಈಗ ಭಾನುವಾರ ಮಾಡೋದಕ್ಕೆ ಆಗದೆ ಹೋದಾಗ ನಾವು ಗುರುಪೂರ್ಣಿಮೆ ಸಮಯದಲ್ಲೂ ಕೂಡ ಮಾಡ್ಬೋದು. ಗುರುಪೂರ್ಣಿಮೆ ಇರುವಂಥದ್ದು ಬುಧವಾರದ ಸಮಯದಲ್ಲಿರುತ್ತದೆ. ಅವತ್ತಿನ ದಿವಸ ನಾವು ಕಿರು ದೀಪಾವಳಿಯನ್ನು ಕೂಡ ಆಚರಣೆ ಮಾಡ್ತೇವೆ, ಪೂರ್ಣಿಮೆಯನ್ನು ಕೂಡ ಆಚರಣೆ ಮಾಡ್ತೇವೆ, ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತೇವೆ, ಹಾಗೆ ತುಳಸಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತೇವೆ. ಅಂದು ಕೂಡ ನೀವು ಆಚರಣೆ ಮಾಡಬಹುದು. ಹಾಗೇನೆ ಕಾರ್ತಿಕ ಮಾಸದಲ್ಲಿ ನಾವು ಪ್ರತಿ ದಿವಸವೂ ಕೂಡ ನಮಗೆ ವಿಶೇಷವಾದ ದಿನವೇ ಆಗಿರ್ತದೆ. ಹಾಗಾಗಿ ನೀವು ತುಳಸಿ ವಿವಾಹವನ್ನು ನೀವು ಆಚರಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೆ ನಂತರದಲ್ಲಿ ನೋಡಿ, ತುಂಬಾ ಜನಕ್ಕೆ ಒಂದು ಪರಿಹಾರ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಕಾರಣ ಏನಪ್ಪಾ ಅಂತಂದ್ರೆ ತುಂಬಾ ಜನದಲ್ಲಿ ಸ್ವಲ್ಪ ಹಣದ ಸಮಸ್ಯೆ ಇರುತ್ತೆ, ಬಂದಿದ್ದು ದುಡ್ಡು ನಿಲ್ತಾನೆ ಇರೋದಿಲ್ಲ. ಆಗಿದ್ದಾಗ ಯಾಕೆ ಆ ರೀತಿ ಆಗ್ತಿರುತ್ತೆ ಅಂತಂದ್ರೆ, ತುಳಸಿ ನಾವು ಮನೇಲಿ ಇಟ್ಟಾಗ ಆ ಒಂದು ಸ್ಥಳ ಏನಿರುತ್ತೋ ಅದು ದೈವ ಸಾನ್ನಿಧ್ಯವಾಗಿರುತ್ತದೆ. ಅಲ್ಲಿ ತುಂಬಾ ದೇವರ ವಾಸ ಇರ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾವು ಆದಷ್ಟು ಆ ಜಾಗವನ್ನು ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತದೆ, ಸ್ವಲ್ಪ ಎತ್ತರದ ಸ್ಥಳದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗೆಯೇ ನಿಮಗೆ ಇದನ್ನು ತುಂಬಾ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಆದ್ರೆ ಹಣಕಾಸಿನ ಸಮಸ್ಯೆ ನಾವು ಬಗೆಹರಿಸ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ಪ್ರತಿ ಮಂಗಳವಾರ ಶುಕ್ರವಾರ, ಈಗ ನೀವು ತುಳಸಿ ಹಬ್ಬದಿಂದನೇ ಪ್ರಾರಂಭ ಮಾಡಿ, ಅದರಿಂದ ನಂತರದಲ್ಲಿ ನೀವು ಪ್ರತಿ ಮಂಗಳವಾರ ಶುಕ್ರವಾರ ಹಸಿ ಹಾಲನ್ನೇ ಹಾಕ್ಬೇಕು. ತುಳಸಿ ಗಿಡಕ್ಕೆ ಹಸಿ ಹಾಲನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ನಿಮ್ಮ ಕೋರಿಕೆಯನ್ನು ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತದೆ. ಬದಲಾವಣೆಗಳನ್ನು ಸಹ ನೀವು ನೋಡ್ತಾ ಹೋಗ್ತೀರಿ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಆಚರಣೆ ಮಾಡಿ. ಈ ತುಳಸಿ ಹಬ್ಬದಿಂದನೇ ಆಚರಣೆ ಮಾಡಿದರೆ ಒಳ್ಳೇದು. ತುಳಸಿ ಹಬ್ಬದ ದಿವಸ ನಾವು ಹಸಿ ಹಾಲು ಮತ್ತು ತುಪ್ಪವನ್ನು ಹಾಕ್ಲೇಬೇಕಾಗುತ್ತದೆ. ನಂತರದ ದಿವಸಗಳಲ್ಲಿ ನೀವು ಹಸಿ ಹಾಲನ್ನು ಹಾಕೋದು ತುಂಬಾನೇ ಒಳ್ಳೇದು. ಮತ್ತೊಂದು ಮಾಹಿತಿ ನೋಡಿ, ತುಂಬಾನೇ ಹೆಣ್ಮಕ್ಳು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಪ್ರತಿ ಹೆಣ್ಮಕ್ಳು ಮಂಗಳವಾರ ಶುಕ್ರವಾರ ತಲೆಗೆ ಸ್ನಾನ ಮಾಡ್ಕೊಂಡು ತುಳಸಿ ಪೂಜೆ, ಮನೆಯಲ್ಲಿ ಪೂಜೆ ಎಲ್ಲವನ್ನೂ ಸಹ ಮಾಡ್ತಾನೆ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾವು ತಲೆಗೆ ಸ್ನಾನ ಮಾಡಿದಾಗ ನೀರು ಇಳಿತಾ ಇರುತ್ತಲ್ಲ ತಲೆಯಿಂದ, ಆ ಜಡೆ ಹಾಕೊಂಡಾಗ ಅದು ಆ ಒಂದು ಸಂದರ್ಭದಲ್ಲಿ ಆ ಜಡೆಯ ನೀರು, ನಮ್ಮ ಕೂದಲಿನ ನೀರು ಏನಿರುತ್ತೆ ಅಂತಂದ್ರೆ ಅದನ್ನು ತುಳಸಿ ಗಿಡಕ್ಕೆ ತಗಲ್ಸ್ಬಾರ್ದು. ಹಾಗಾಗಿ ಒಂದು ಗಂಟನ್ನು ಹಾಕಿಕೊಂಡು ನೀವು ಪೂಜೆ ಮಾಡ್ಕೊಳ್ಳೋದು ತುಂಬಾ ಸೂಕ್ತವಾದದ್ದು. ಹಾಗೆ ನೋಡಿ, ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅಥವಾ ಮನೆಯ ಹೊರಗೆ ಹೋಗುವಂತ ಸಂದರ್ಭದಲ್ಲಿ ನೀವು ಆದಷ್ಟು ತುಳಸಿ ಗಿಡದ ಒಂದು ಮೃತ್ತಿಕೆಯನ್ನು ಹಣೆಗೆ ಹಚ್ಚಿಕೊಂಡು ಹೋಗೋದ್ರಿಂದ ನಿಮ್ಗೆ ದೃಷ್ಟಿನೂ ಆಗೋದಿಲ್ಲ, ಜೊತೆಲಿ ನೀವು ಹೋಗುವ ಕೆಲಸ ಕೂಡ ತುಂಬಾ ಸುಗಮವಾಗಿ ಆಗ್ತಾ ಹೋಗುತ್ತದೆ.
ಇನ್ನು ತುಳಸಿ ಪೂಜೆಯನ್ನು ಆದಷ್ಟು ಉಪವಾಸ ಇದ್ದೇ ಆಚರಣೆ ಮಾಡಬೇಕು. ನಂತರದಲ್ಲಿ ರಾತ್ರಿಯ ಸಮಯದಲ್ಲಿ ನೀವು ಎಲ್ಲರೂ ಬಂದು ಹೋದ್ಮೇಲೆ ಕೆಂಪಾರತಿ ಮಾಡ್ತೀರಾ, ನಂತರದ ಸಮಯದಲ್ಲಿ ನೀವು ಊಟವನ್ನು ಮಾಡ್ಕೋಬಹುದು. ಏನು ಅಡುಗೆ ಮಾಡ್ತೀರೋ ಅದೇ ಊಟವನ್ನು ಸಹ ನೀವು ಮಾಡಿಕೊಳ್ಳಬಹುದು. ಅದಲ್ಲದೆ ನಮಗೆ ದ್ವಾದಶಿ ಪ್ರಾರಂಭವಾಗಿರುತ್ತದೆ, ಆಗ ಏಕಾದಶಿಗೂ ಕೂಡ ನಿಮಗೆ ತೊಂದರೆ ಆಗೋದಿಲ್ಲ. ನೋಡಿದ್ರ ಫ್ರೆಂಡ್ಸ್, ಈ ತುಳಸಿ ವಿವಾಹದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಇದು ನಮ್ಮ ಸಂಪ್ರದಾಯ, ನಮ್ಮ ಮನೆಯಲ್ಲಿ ಈ ಆಚರಣೆ ಇಲ್ಲ ಹಾಗೇನು ಅನ್ನೋ ಹಾಗಿಲ್ಲ. ಪ್ರತಿಯೊಬ್ಬರು ಕೂಡ ನಾವು ಪ್ರತಿಯೊಂದು ಹಬ್ಬವನ್ನು ಕೂಡ ಆಚರಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ.